ಓ ಬಕ್ಕ, ಏನು ನಮ್ಮ ತೋಟದಿಕ್ ಬಂದ್ಬಿಟ್ಟಿದ್ಯಲ್ಲ? ಅಯ್ಯೋ, ಉಪ್ಸಾರ್ಗೆ ಸೊಪ್ಪು ಕುಯ್ಕೋಬೇಕಾಗಿತ್ತು. ಏನು ಬ್ಯಾಳ ನಿಂತದ್ರೆ ಅದಕ್ಕೆ ಕುಯ್ಕೊಂಡು ಹೋಗೋದಂತ ಬಂದೆ. ಓ ಬಕ್ಕ ಬಾ, ಕುಯ್ಕೋ, ಅದೆಷ್ಟು ಬೇಕು. ಏನಕ್ಕ, ಸೊಸೆ ಶ್ರೀಮಂತ ಸೊಸೆಗೆ ಹೋಗಿಲ್ವಾ? ಯಾವ ಸೊಸೆ? ಅವಳು ಬಾಯಲ್ಲಿ ಮುನ್ನಾಕ ಅವಳ ಸೊಸೆ ನನಗೆ. ಅದೇ ಕಕ್ಕ, ನಿನ್ನ ಸೊಸೆದು ಶ್ರೀಮಂತ ಶಾಸ್ತ್ರ ಅಂತಲ್ಲ, ಇವಳು ಮರಿಗೋಡು ಸೊಸೆದು. ಮತ್ತೆ ನನ್ನ ಸೊಸೆ ಅಂತೀಯ? ಅಯ್ಯೋ, ನಿನ್ನ ಮಗ ಮಾಡಿರೋದಲ್ಲ, ಅಕ್ಕ ನಂದೆ. ಅಯ್ಯೋ, ನಾ ಸೊಸೆ ಮುಂದ್ಗಡೆ ಅನ್ಬಿಟ್ಟು ಕಣ್ ಪುಣ್ಯದ ಕಿತ್ತಿ ಸಿಕ್ಕಿಲ್ಲ. ನನ್ನ ಸೊಸೆ ಮೇಲಿಂದ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಹಂಗೆ ಬರೀ ನಿನ್ಬಿಟ್ಟು ಆಮೇಲೆ ಅಪ್ಪಿ ತಪ್ಪಿ ಹಂಗನ್ ಬೇಡ. ಸುಮ್ ತಮಾಸೆ ಹಂಗಂದೆ ಕನಕ, ನಾನೇ ಕೇಳಕ್ ಹೋಗ ನಿನ್ನ ಸೊಸೆಗೆ. ಅದಕ್ಕೆ ಕನಕ, ಆ ಮುಂಡೆ ನನ್ನ ಸೊಸೆ ಎಲ್ಲ ಓಪನ್ ಮುಂಡೆ. ನನ್ನ ಮಗ ಏನೋ ತಾಳಿ ಕಟ್ಟಿದ ಅಂದ್ಬಿಟ್ಟು ಅಕ್ಕ ಹೋಗಿ ಕರ್ದೆ ಕನಕ. ಬಾ ಅಂದ್ರೆ ನನ್ನ ಮಗ ಬಾವಿಗೆ ಬಿಟ್ರುವೆ ಲೆಕ್ಕಕ್ಕಿಲ್ದಾನೆಯ ಬಂದು ಮನೆ ಹಳಿ ಮೈನಾಗಿರು ಅಂತ ಕೇಳ್ತಾರಲ್ಲ ಮನೆ ಜನ, ಅವ್ರೇನು ಮಾನ ಮರ್ಯಾದೆ ಬಿಟ್ಟಿದಾರಕ್ಕ. ಥೂ, ಅವ್ರು ಎತ್ತೆಗೆ ಬೆಂಕಿ ಅಕ್ಕ. ಅಯ್ಯಪ್ಪ ಭಗವಂತ ಅಕ್ಕ, ಇಂಥ ಬಂಡವಾಳ ನಾನು ಯಾವತ್ತೂ ಬದುಕಿಲ್ಲ ಕನಕ. ಆವತ್ತೇ ಔಷಧಿ ಕೊಡ್ಬಿಡ್ತೀನಿ ನಾನು ನಿಜಕ್ಕೂ. ಅಯ್ಯಪ್ಪ, ನಾಚಿಕೆ ಆಯ್ತದೆ ಕನಕ, ನಾಚಿಕೆ ಆಯ್ತದೆ ನಮಗೆ. ಏನು ಕಿತ್ತೋಗಿ ನಿಂತಾರೆ ಯಾರೋ ಜನ, ಅವ್ರು ಮಾಡಿರ್ತಾನೆ ಹೋದಾರ. ಅಯ್ಯೋ ಒಸಿ ಎಲ್ಲ ಕಣವ, ಬಕ್ಕ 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 ಅನ್ಕೊಂಡು ಏನು ಹಿಂಸೆ ಮಾಡಕ್ಕೆ ಬಂದಿದ್ಲು. ಅಕ್ಕೋ ಆ ಪಾಟಿ ಅಡುಗೆ ಮಾಡಿಸ್ಬಿಟ್ಟಿವಿ ಕನಕ, ಜನ ಎಲ್ಲ ಬರ್ತಾರೆ ಅಂದ್ಬಿಟ್ಟು. ಯಾರುವೇ ನಾವು ಇರಕ್ಕಿಲ್ಲ, ನಾವು ಅಲ್ತಕ್ ಹೋಯ್ತೀವಿ, ಅಲ್ಲಿಗೆ ಹೋಯ್ತೀವಿ, ಇಲ್ಲಿಗೆ ಹೋಯ್ತೀವಿ ಅಂತ ರಾತ್ರಿ ಹೇಳ್ಬಿಟ್ರು ಕನಕ. ಹಂಗೆ ಬರ್ತಾರೇನೋ ಇದ್ರ ಮೇಲೆ ನಾನು ಅಡುಗೆ ಮಾಡಿದೆ, ಅಷ್ಟೊಂದು ಅಡುಗೆ ಮಾಡೀವಿ ಕನಕ, ಯಾರು ಬರೋಲ್ರು. ಬಕ್ಕ ನೀನಾರೇ ಬಾ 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 ಬಾ, ಹೊಸಿ ಸೋಗಲ್ನಾರು ಊದುಟ್ ಬರುವೆ ಬಾ ಅನ್ಕೊಂಡು ಹೊಸಿ ಹಿಂಸೆ ಮಾಡ್ತೀರ ಕನಕ. ಅದಕ್ಕೆ ಅಲ್ಲಿದ್ರ ಸರ್ ಬರೋಕಿಲ್ಲ, ಇನ್ನು ಜೀವ ತೆಗೆದು ಬಿಡ್ತಾಳೆ, ಬಂದು ಬಂದು ಅಂದ್ಬಿಟ್ಟು ಬಂದ್ಬಿಟ್ಟೆ. ಯಾವ್ದಾರ ಕಿತ್ತೋದ್ ಗುಡ್ಸಡಿತಕ್ಕೆ ಯಾರಾದಾರಕ್ಕ ಮಾನ ಮರೋದಿದ್ದಕ್ಕ ಇಡೀ ಊರಿಗೆ ಗೊತ್ತಲ್ಲಕ್ಕ, ಆ ಬಸ್ಸು ಮಾಡಿರೋದು ನನ್ನ ಮಗನಿ ಅಂತ. ಅದೇ ಹೆಂಗಕ್ಕ ಸೊಸೆ ಅಂದ್ಬಿಟ್ಟು ಅವಳು ಶ್ರೀಮಂತ ಸಸ್ರ ಮಾಡ್ತಿದ್ದಾಳ ಗುಡ್ಸಟಿ, ನಾಚಿಕೆ ಹಾಕಿಲ್ವಕ್ಕ ಸೊಸ್ಕು ಅತ್ಕು. ಅಯ್ಯೋ, ಆಮೇಲೆ ಇವ್ನು ಬಂದಾನಲ್ಲ ಅವ್ಳು ಮಿಂಡ್ಗಾರ ಗೊತ್ತಾ? ಹ್ಞೂ ಬಂದಾನೆ ಬಂದಾನೆ ಕನಕ, ಅವನೇ ಅಂತೆ ಎಲ್ಲನೂ ಅವನೇ ಅಂತೆ, ಎಲ್ಲ ದುಡ್ಡು ಕಾಸು ಎಲ್ಲ ಹಾಕಿರೋನೇ ಅವನಂತೆ. ನನ್ನ ಸೊಸೆ ಶ್ರೀಮಂತ ಸಸ್ರ ಮಾಡಬೇಕು ಅಂದ್ಬಿಟ್ಟು ಅವನೇ ಅಂತೆ ಕಣವ, ಬೇಕಾದಷ್ಟು ದುಡ್ಡು ತಂದಿದ್ದಂತೆ, ಎಲ್ಲನೂ ಹೆಚ್ಚಾಗೆ ಬೇಕಾದಂಗೆ ಮಾಡಿದಾನಂತೆ ಕನಕ. ಹಂಗವೇ ನಮ್ಮ ಹೆಣ್ಗಂಗೆ ಅಂದೆ, ನೋಡ್ಕಾರ ಬರ್ತೀನಿ ತಡವಲ್ಲಿ ನೋಡ್ಕೊಂಡು ಬರ್ತೀನಿ, ಅದು ಯಾವ ಮಟ್ಟಿಗೆ ಮಾಡ್ಸಿದಳು, ಹಂಗೆ ಮಾಡ್ಸಿ ಹಿಂಗೆ ಮಾಡ್ಸಿವಿ ಅಂತ ಹೇಳ್ತಾವಳಲ್ಲ. ನೋಡ್ತೀನಿ ತಾಡಿಲಿ, ಹೋಗಾರ ನೋಡ್ಕೊ ಬರ್ತೀನಿ ಅಂತ ಅಂದ ನಮ್ಮ ಹೆಣ್ಗೆ. ಆ ಹೆಣ್ಣು, ಓ ನಿಂಗೆ ಮಾನ ಮರೋದಿಲ್ವಾ, ಹೋಯ್ತೀನಿ ಅಂತ ಮಾನ ಮರೋದಿಲ್ವ ನಿನಗೆ ಅಂತ ಕಿತ್ತೋದರ್ತಕ್ಕ ಹೋದಾರವೆ, ಹೋಗ್ಬಿಡಕನ ನೀನು ಅಂತ ಬೋದ್ಬಿಟ್ಲು. ಅಯ್ಯೋ ಹಿಂಗೆ ಬೈತಿಯಲ್ಲ ಅಂದ್ಬಿಟ್ಟು ತಾಡಿಲಿ ಏನಾರ ನೋಡದ ಸೊಪ್ಪು ಗಿಪ್ಪನಾರ ಕುಯ್ಕೊಂಡು ಹೋಗೋದು ಅಂದ್ಬಿಟ್ಟು ಬಂದೆ ಕನಕ. ಹೋಗಕ್ ಬಿಡ್ಲಿಲ್ಲ ನಮ್ಮ ಹೆಣ್ಣು, ಹೋಗ್ಬೇಡ ನೀನು ಅವ್ರ ಮನೆ ತಕ್ಕೆ ಅಂತ ಕಿತ್ತೋದವ್ರ ಮನೆ ತಕ್ಕೆ, ನಮಗೂ ಮಾನ ಮರೋದಿರಕ್ಕಿಲ್ಲ ಅಂತ. ಜನಗಳು ಯಾರೂ ಇಲ್ಲ ಕನಕ, ಬಂದಲ್ಲಿ ನೋಡ್ಕೊಂಡು ಅವ್ರ ಕಣನೆ ಬಂದೆ, ಒಂದು ನಾಲ್ಕು ಪಿಳೆನೂ ಇಲ್ಲ. ಯಾವ ನಂಟ್ರು ನಾದವ್ರು ಯಾರು ಬಂದಿಲ್ವೇನೋ, ಮುಂಡೆ ಒಂಟಿ ಬೇವರ್ಸಿಗಳಂಗೆ ಮಾಡ್ತಾ ಕುಂತವೆ. ಒಂದು ಜನ್ಮಕ್ಕೆ ಬೆಂಕಿಕ್ಕ, ಅವನೊಬ್ಬ ಗಂಡ್ಸಕ ಮರಿಯಣ, ಅವ್ನ ಬಾಯಲ್ಲಿ ಮುಣ್ಣಾಕ, ಅವ್ನ ಎತ್ತಕ್ಕೆ ಬೆಂಕಿಕ್ಕ ಗಂಡ್ಸ ನನ್ನ ಮಗ. ಥೂ, ಅವ್ನ ಜನ್ಮಕ್ಕೆ ನಾಚಿಕೆ ಮಾನ ಬರೋದಿದ್ದಿದ್ರೆ ನನ್ನ ಮಗ ಹಿಂಗೆ ಆಡ್ತಿದ್ನಕ. ಕಿತ್ತೋದ್ ನನ್ನ ಮಗ, ಲೋಪರ್ ನನ್ನ ಮಗ, ಎಲ್ಲರಿಯ ಎಕ್ಕಡದ್ರ ಹೊಡೆದು ಮನೆಯಿಂದ ಕೊಡಿಸ್ತಾನೆ ಬಿಟ್ಟು ಸೊಸೆ ಅಂದ್ಬಿಟ್ಟು ಇಸ್ಕೊಂಡಾನೆ. ಚುನಾವಣೆಗೆ ಬೇರೆ ನಿಂತ್ಕೊಂಡನಂತೆ ಯಾಕ, ಪಟದ ಚುನಾವಣೆ ನಿಂತ್ಕೊಂಡನಂತೆ ಕನಕ. ತಪ್ಪಿಸ್ಬಿಡಿ ಯಾರುವೆ ಓಟ್ ಹಾಕಿ ಊರ ಉದ್ಧಾರ ಮಾಡೋಣ. ಅದಕ್ಕೆ ನಿಂತ್ಕೋಬೇಕು ಬಿಡವ, ನಿಂತ್ಕೊಳ್ದಾರ ಅದ ನಿಂತ್ಕೋಬೇಕು. ಅವ್ರಿಗೆ ಹೇಗಿತ್ತೆ ಬೆಂಕಿ ಕತ್ತು. ಅದಕ್ಕೆ ಯಾರು ಹೋಗಿಲ್ಲ ಕನಕ, ನಮ್ಮ ಅಕ್ಕಪಕ್ಕದ ಮನೆಯರುವೇ ಏನು ಗುಸ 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 ಒಸಿ ಮಾತಾಡ್ಕೊಂಡು ನೆಗಡಕ್ಕಿಲ್ಲ. ಅವ್ರದೊಂದು ಬಾಳಕ, ಅವ್ರದೊಂದು ಬಾಳ ಕೊತ್ತಿ ಕಣ್ಣು ಮುಚ್ಕೊಂಡು ಹಾಕೊಡ್ರೆ ಪ್ರಪಂಚ ನೋಡಕ್ಕಿಲ್ಲ ಅಂತ ಅನ್ಕೊಂಡ್ರೆ ತಪ್ತಾನೆ. ಅಯ್ಯ ಮಾಡು, ಜನಕ್ಕೆಲ್ಲ ಗೊತ್ತಾಗುತ್ತೆ ಕನಕ.
ಜಾವ್ರಂಗೆ ಹುಟ್ಟಿರೋದಂತ ಜನಕ್ಕೆಲ್ಲ ಗೊತ್ತಾಗದೆ. ಅದಕ್ಕೆ ನಿಮ್ಮ ಮನೆ ತಕ್ಕೆ ಯಾರು ಬಂದ್ಗಿಂತಾರು ಹುಷಾರಾಗಿ ನೋಡ್ಕೊ. ಆಮೇಲೆ ನಿನ್ನ ಸೊಸೆಗೆ ಹೇಳ್ಬಿಟ್ಟು ಆಮೇಲೆ ನಿನ್ನ ತಂದಿ ಮಾಡ್ಬಿಟ್ಟು ನಿಮ್ಮ ಮನೆ ಹಾಳು ಮಾಡ್ಬಿಟ್ಟಾರು. ಅವ್ವ, ನನ್ನ ಸೊಸೆ ಒಂದು ಚಾಡಿ ಮಾತನ್ನು ಕೇಳಲ್ಲ ಅಕ್ಕ. ನನ್ನ ಸೊಸೆ ಒಬ್ರು ಸುದ್ದಿಗೂ ಓದೋಳಲ್ಲ, ಒಬ್ರು ಆದಿಗೂ ಹೋಗೋದಿಲ್ಲ. ನಿನಗೆ ಗೊತ್ತಲ್ಲ, ಮನೆ ಈಚೆ ಕಡೆ ಕನಕ ನನ್ನ ಸೊಸೆ ನೋಡಿಲ್ಲ ನೀನು. ಊರಾಡ ಕನಕ ಅಕ್ಕವ್ರಿಗಮ್ಮನು ಹಂಗೆ ಹೋಗ್ಬಿಡ್ತಿದ್ಲು. ಅವ್ವ ಅವ್ವ ಅವ್ವ, ಎಷ್ಟೊತ್ತನೂ ಕೋಣೆ ಒಳಗೆ ಮನೆ ಒಳಗೆ ಇರ್ತಾಳೆ ಅಂತ ಹೆಣ್ಣ ತಂದವ್ರೆ, ಎಷ್ಟು ಒಳ್ಳೆ ಹೆಣ್ಣು ಗೊತ್ತಾ ಅಂದ್ಬಿಟ್ಟು ಕೊಂಡಾಡಾಡು. ಹಂಗಲ್ಬೇಕ ನಿನ್ನ ಸೊಸೆ ಹಂಗಲ್ ಹೋಗೋಲ್ಸ್ಕೊಳ್ಳೋದು? ಅದ್ರ ಕಿತ್ತೋಗಿ ನಿಂತಿದ್ದಾಳೆ ನಿನ್ನ ಸೊಸೆ. ಅವಳು ಎಲ್ಲಿ, ನಿನ್ನ ಸೊಸೆ ಎಲ್ಲಿ? ಅಯ್ಯ ಬಿಡು, ನಾನು ಸುಮ್ಮನೆ ಕೇಳಿದ ಕತೆ. ಮನೇಲೆಲ್ಲ ಒಂದಣಿಕೆ ಮಾಡ್ಕೊ ಹೋಯ್ತಾಳೆ ಅಕ್ಕ. ಓ, ಮಾಡ್ಕೊ ಹೋಯ್ತಾಳೆ ಕನಕ, ಒಂದಣಿಕೆ ಮಾಡ್ಕೊ ಹೋಯ್ತಾಳೆ, ಒಂದಣಿಕೆ ಮಾಡ್ಕೊ ಹೋಯ್ತಾಳೆ. ಅಯ್ಯೋ ಅಪ್ಪ ಸೊಸೆ ಅಕ್ಕ, ನಾವೇನು ಅಡಿ ಚೋಡಿ ಆಡ್ಬೇಕಾ? ನಾನು ಬೆಳಿ ಕೊಡ್ತೀನಿ, ತೊಳ್ಕೊಡ್ತೀನಿ, ಬಟ್ಟೆ ಕೊಡ್ತೀನಿ, ಇನ್ನೇನು ಮನೆ ಒಳಗೆ ಮಾಡ್ಕೊತಾಳೆ ಅವಳು. ಇಟ್ಟೋ ಸ್ವಲ್ಪ ತಾರ್ಸ್ಕೊಂಡು ಮುಸ್ಕೊಂಡು ಒಟ್ಟಿಗೆ ಹೋಗ್ತಾನೆ. ಚೆನ್ನಾಗಿ ಮಾಡ್ತಾಳೆ ಕನಕ, ಚೆನ್ನಾಗಿ ಮಾಡ್ತಾಳೆ. ಯಾರನ್ನೂ ಮಾತ್ರ ಯಾರನ್ನೂ ಕಾಲ ತೊಳಿದಂಗೆ ಒಳಗೆ ಬರಕ್ಕೆ ಬಿಡಕ್ಕಿಲ್ಲ. ಕರ್ಗಮ್ಮನ ಈಚೆ ಕುಣ್ಸ್ಕೊತಾಳೆ ಅಕ್ಕ. ಅವಮ್ಮ ಕಾಲು ಕೂಕತ್ತಾಳೆ ಯಾರು ಬಂದಾಗ. ಆಗ ನೀರು ತಂದು ಕಾಲು ತೊಳ್ಕೊಂಡ ಮೇಲೆ ಒಳಗೆ ಬಿಡೋದು. ಹಂಗೆ ಭಾಳ ಸಂಪ್ರದಾಯಸ್ತೆ ಕನಕ ಮಾತ್ರ, ಭಾಳ ಸಂಪ್ರದಾಯಸ್ತೆ ಮಾತ್ರ ನನ್ನ ಸೊಸೆ. ಅವ್ವ ಅಂತ ಕಿತ್ತೋ ಸೊಸೆ ತಂದಿದ್ರೆ ನಮ್ಮ ಮನೆ ಉದ್ಧಾರ ಆಗೋದಲ್ವ? ಉದ್ಧಾರ ಆಗದೆ ಹೇಳು. ಸದ್ಯಕ್ಕೆ ಹಂಗೋ ಈಗ ನೆಮ್ಮದಿಯಾಗಿವಿ ಕನಕ. ನನ್ನ ಸೊಸೆ ಚೆನ್ನಾಗವಳೆ, ಒಳ್ಳೆ ಬುದ್ಧಿ ಕಲ್ತಾಳೆ, ಮನೆಯಿಂದ ಈಚೆಗೆ ಬರೋಕಿಲ್ಲ. ಹೆಂಗೋ ಚೆನ್ನಾಗಿ ಹೋಯ್ತಾವಿ. ನನ್ನ ಮಗನೂ ಅಷ್ಟೇ, ಎಷ್ಟ್ ತಿಕ್ಕೊಂಡ್ರೆ ಪಿರಣೆ ಮಡಿಕೊಂಡು ಕೂತಾನೆ, ಕೆಲ್ಸಕ್ಕೆ ಹೋಯ್ತಾನೆ ಮನೆಗೆ ಬರ್ತಾನೆ, ಕೆಲ್ಸಕ್ಕೆ ಹೋಯ್ತಾನೆ ಮನೆಗೆ ಬರ್ತಾನೆ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕನಕ. ಇನ್ಯಾಕಕ್ಕ, ಇನ್ಯಾಕೆ ತಲೆಗೆ ಎಡ್ಸಕ್ಕೆ ಕಂಡವ್ರ ಮತ್ತೆ? ನಾನು ಯಾರ ಮಾತು ತಲೆಗೆಡ್ಸ್ಕೊಳಕಿಲ್ಲ ಕನಕ. ನಾನು ಕರೆದ್ಲು, ಬಕ್ಕ ಬಾ, ಸೊಸೆಗೆ ಶ್ರೀಮಂತ ಶಾಸ್ತ್ರ ಮಾಡ್ತೀವಿ ಬಕ್ಕ ಅಂತ. ಓ ಬತ್ತೀನಿ ಕಂತ ನಡಿಯವ, ಆಮೇಲೆ ಬತ್ತೀನಿ ಕಂತ ನಡಿ ಅಂದೆ. ಇನ್ನೇನು ಹೇಳಿಯೇ? ಸರಿಯಾಗಿ ಹೇಳಿದ್ದೆ ಬಿಡು, ಇನ್ನೇನು ಹೇಳಕ್ಕಾಗದಕ್ಕ? ಅಯ್ಯೋ ಅತ್ತೆ ಹೋಗ್ಲಿಲ್ಲ ಕಣವ. ನಮ್ಮ ಹೆಣ್ಣು ಬೋದೆ ಬಿಡ್ತು. ನಾನು ನೋಡೋದು ಅದು ಏನು ಮಾಡಿದಾರೆ, ಅದು ಎಷ್ಟು ಮಟ್ಟು ಮಾಡಿದಾರೆ ನೋಡ್ಕೊತೀನಿ ಕಣಮಿ ಅಂದೆ. ಬೇಡ ಬೇಡ ನೀನು ಹೋಗ್ಬೇಡ ಕಣವ, ಏನು ಮಾಡಕ್ ಹೋದಿಯೇ, ಹೋಗ್ಬೇಡ ನೀನು ಅಂದ್ಬಿಟ್ಟು ಅದ್ರಿಸ್ಬಿಟ್ಲು. ಅಯ್ಯೋ ಬಿಡತ್ತಾಗೇನು, ಹೋದ್ರೆ ತಿರ್ಗಾ ಬೋಯ್ತಾಳೆ ಅಂದ್ಬಿಟ್ಟು ನಾನು ಹೊಸಿ ಸೊಪ್ಪ ಕುಯ್ಕೊಂಡು ಹೋಗೋದ ಉಪ್ಪೆಸರಿಗೆ ಅಂದ್ಬಿಟ್ಟು ಬಂದೆ ಕನಕ. ಆಯ್ತದ ಏನು ಮಾಡೋಗು. ಅಯ್ಯೋ ನಾನು ಏನಿಲ್ಲ, ಎದ್ದು ಬಂದೆ. ತಾರಳೆ ಗರಿ ಕಾಯಿ ಕಸಿ ಬಿದ್ದಿರ್ತವಲಕ, ತಾರಳೆ ಗರಿ ಎಲ್ಲ ಎತ್ತಿ ಅಂತ ಹಾಕ್ಬಿಟ್ಟು ಕಾಯಿ ಕಸಿ ತಗೊಂಡು ಹೋಗೋದ ಮನೆಗೆ ಎತ್ಕೊ ಬಂದೆ ಅಕ್ಕ. ಮಾಡ್ಕತ್ರ ಮನೇಲಿ ಜವಾಬ್ದಾರಿ ತಕ ಮಾಡ್ತಾಳೆ. ಏನು ಅವ್ಳಿಗೆ ಹೇಳ್ಕೊಡ್ಬೇಕಾ? ಎಲ್ಲ ಕೆಲಸನೂ ಗೊತ್ತು, ಎಲ್ಲ ವಕ್ತನೂ ಗೊತ್ತು ಅಕ್ಕ. ನನ್ನ ಸೊಸೆಗೆ ಏನು ಹೇಳ್ಕೊಡ್ಬೇಕಾಗಿಲ್ಲ. ಅಯ್ಯೋ ಹೆಂಗೋ ಚೆನ್ನಾಗಿ ನೋಡ್ಕೊತಾಳೆ, ಇನ್ನೇನಾಗ್ಬೇಕು ನನಗೆ? ಅದು ಸರಿ ಕನಕ, ಆಯ್ತು ಹೋಗಕ್ಕ, ನಾನು ಹೋಯ್ತೀನಿ ಕತೆ. ಸರಿ ಸರಿ, ಹೊಟ್ಟೆ ಹಸಿತದೆ, ಹೋಯ್ತೀನಿ ಕನಕ ಮನೆಗೆ. ಸರಿ ಸರಿ ಆಯ್ತು ಹೋಗು.
ಓ ಇದೆಲ್ಲೇ ಯಾರು ಜನಗಳೇ ಬಂದಿಲ್ಲ?
ಎಲ್ಲಾನು ಕರ್ದೆ, ಏನೇನು ಬರ್ದೋದರ ಕಾಲ್ ಕಟ್ಟನ, ಬತ್ತೀವಿ ನಡೀರಿ ಬತ್ತಿ ನಡೀರಿ ಅಂತಾರೆ. ಯಾರು ಬರೋಕಿಲ್ಲ. ಗುರ್ಸಟ್ಟಿರೋ ದುರಂಕಾರ ಜಾಸ್ತಿ ಆಗ್ಬಿಟ್ಟದೆ. ಏನ್ ತಿನ್ನೋಕು ಗೊತ್ತಿಲ್ಲ ಮುಂಡರಲ್ಲವ, ಏನು ಹಂಗ ಆಡ್ತಾರೆ.
ವಾ, ಮತ್ತೆ ಈ ಪಾಟಿ ಅಡುಗೆ ಮಾಡಿಸ್ತೀವಲ್ಲ?
ಅದಕ್ಕೆ ಬಡ್ಕೊಂಡಿದ್ದು ಚಾಲ್ತು ಮಾಡೋದ ಸುಮ್ಕಿರು, ಯಾರು ಬಂದಾರು ಅಂತ. ನೀನೇ ಕೇಳಲಿಲ್ಲ, ಊರಿಗೆಲ್ಲ ಊಟ ಹಾಕಿಸ್ಬೇಕು ಅಂದ್ಬಿಟ್ಟು ಆ ಪಾಟಿ ಅಡುಗೆ ಮಾಡ್ಸಿದೀಯೇ.
ಅಯ್ಯೋ, ಏನೋ ನಾನು ಸೊಸೆ ಚೆನ್ನಾಗಿರ್ಲಿ, ಊಟವಾಗ ಚೆನ್ನಾಗಿ ಹುಟ್ಲಿ ಅಂದ್ಬಿಟ್ಟು ಹಂಗಂದೆ. ನಾಲ್ಕು ಜನಕ್ಕೆ ಅನ್ನ ದಾನ ಮಾಡಿದ್ರೆ ಒಳ್ಳೇದಲ್ವಾ ಅಂತ.
ಕಾಣೆ ಕಣಪ್ಪ, ಅದೇನೋ ಕಾಣೆ. ಆದ್ರೆ ನಮ್ಮೂರಂತ ಕರ್ಬುಲ್ ಜನಗಳು ಎಲ್ಲೂ ಇಲ್ಲ ಕಣಪ್ಪ, ಎಲ್ಲೂ ಇಲ್ಲ ಮಾತ್ರ ಈ ಥರ ಕರ್ಬುಲ್ ಜನಗಳು. ಹೊಟ್ಟೆ ಉರಿ ಮಾಡ್ತೀವಿ ಅಂದ್ಬಿಟ್ಟು ಇಷ್ಟು ಮಟ್ಕು ಮಾಡ್ಯಾರ.
ಅಯ್ಯೋ, ಬಂದ್ರು ಬರ್ಲಿ, ಬರ್ದಾರ ಇರ್ಲಿ. ಮಾಡಾಗಿ ಸೋಗ್ಲ ಸೋಗ್ಲು ಪಗ್ಲು ಉಯ್ಯಾಗಿ ಅವ್ರು ಬರ್ದಾರ ಇರ್ತಾರಂತೆ, ಪರವಾಗಿಲ್ಲ.
ಅಷ್ಟೇ ಅಪ್ಪ, ತಲೆ ಕೆಡ್ಸ್ಕೋಬೇಕು. ಬಂದ್ರು ಬರ್ತಾರೆ, ಬರ್ದಾರ ಇಲ್ಲ. ಅದೇನು ಮಾಡಿ ಹೇಳ್ರಿ ಹೇಳ್ರಿ ಹೇಳ್ರಿ.
ಏನ ಏನ್ ಹೇಳೋದು?
ಆಡವ ಸೋಪನೆ ಪದ್ವಾ.
ಅಯ್ಯೋ ಯಾವ ಸೋಬನೆ ಪದ್ವು ಏನೋ ಕಡೆ. ಆ ಪಾಟಿ ಜನಗಳು ಕರೆದು ಬಂದೀವಿ, ಒಬ್ರಾರು ಬರ್ಬೇಡ್ದ ಆಡ್ಕತ್ತಾರೇನು? ಇನ್ನು ಬುಂಡಿ ಮನೆಯವ್ರು ಗೊತ್ತಾರು ಹೊಸಿ ಆಡ್ಕೊಂಡಾರಣ. ನೋಡು, ಶ್ರೀಮಂತ ಶಾಸ್ತ್ರ ಮಾಡ್ಬಿಟ್ಟು ಒಬ್ರು ಹೋಗಿರುವಂತೆ ಅಂತ.
ಈಗ ಏನ್ ಮಾಡಕ್ಕಾಗ? ಸುಮ್ ಕೂತ್ಕ.
ಅಲ್ಲ, ನೀವೇನು ಊರೊಳಗೆ ಜನ ಮನನೆ ಮಡಗಿಲ್ವಾ? ಅಯ್ಯೋ ಕಾಣಕತ್ತು ಹೋಗತ್ತಾಗೆ. ನಿಮ್ಮ ಕಡೆನೂ ನಾಲ್ಕು ಜನ ಇಲ್ಲ, ಇವ್ರ ಕಡೆನೂ ನಾಲ್ಕು ಜನ ಇಲ್ಲ, ಹಿಂಗೆಯಾ?
ಅಯ್ಯೋ, ಹೊಟ್ಟೆ ಉರಿ ಕನ್ನಡ ನಮ್ ಕಂಡ್ರೆ ಜನಗಳಿಗೆ ಬಹಳ ಹೊಟ್ಟೆ ಉರಿ. ಬದುಕ್ತಾರೆ ಬಾಳ್ತಾರೆ ಅಂತ ಬಹಳ ಹೊಟ್ಟೆ ಉರಿ ಕನ್ನಡ. ಅಯ್ಯೋ, ಬದುರು ಬರ್ತಾರೆ ಬರ್ತಾರೆ, ನಮ್ಗೆ ಆಯ್ತದೆ, ಒಂದು ವಾರ ಮಡಿಕ ಉಣ್ಣಕ್ಕಾಯ್ತದೆ. ಏಳು ಏಳು, ಆಡ್ಪದ್ವಾ. ಸೋ ಎನ್ನೀರೇ ಶೋಭಾನೆ ಬನ್ನೀರೇ, ಸೋ ಎನ್ನೀರೇ ಶೋಭಾನೆ ಬನ್ನೀರೇ, ಹೆಣ್ಣು ನಮ್ಗಾಯ್ತು ಗಂಡು ನಿಮ್ಗಾಯ್ತು, ಶೋಭಾನೆ ಹಾಡು ನಂಗಾಯ್ತು. ಸೋ ಎನ್ನೀರೇ ಶೋಭಾನೆ ಬನ್ನೀರೇ, ಅಂದಾಗರ ಮಗನ ಅಪ್ನಂತ ಮಗನ ಎತ್ತು ತರವ್ವ ಮಹಾಲಕ್ಷ್ಮಿ. ಅಪ್ಪನಂತ ಮಗನುವೆ ಬೇಡ ಕನವ್ವ, ನಿನ್ನಂತ ಮಗನೇ ಇರ್ಲಿ ಕನವ್ವ. ಯಾಕಕ್ಕ ಹಂಗಂದಿ? ಅಪ್ಪನಂಗೆ ಹುಟ್ಲಿ ಸುಮ್ಕಿರಕ್ಕ, ನಿನಗ್ಯಾಕೆ ಹೊಟ್ಟೆ ಊರಿ ಹೊಟ್ಟೆ ಊರಿ? ಮುಚ್ಕೊಂಡು ಬಾಯ ಸುಮ್ನೆ ನಿಂತ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಸರಿ ಕೆಲಸ ಮಾಡ್ತೀನಿ. ಇಲ್ಲ ಕಂಡಿರ್ತೀಯಮ್ಮ ನಾನೇನು ಮಾಡ್ದೆ ಅಂತ ಹಿಂಗೆ ನೀವು ಹೇಳ್ತಾ ಇದೀರಿ. ಅಪ್ಪನಂತ ಮಗಿನ ಎತ್ಬಿಟ್ರೆ ನಾನ್ ಬಿಟ್ಟನ, ನನ್ನ ಮಗನ್ ಹುಟ್ಟಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು. ಓಹೋ ಹೋ ಹೋ ಲಾ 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 ಲಾ, ಈಗ ಗೊತ್ತಾಯ್ತು ಕನಿ ಬೇಕಮ್ಮ. ಬಾಯ ಮುಚ್ಕೊಂಡು ನಿನ್ನಂಗಿರದೇರು, ಇಲ್ಲ ಅಂದ್ರೆ ಬಹಳ ಕಷ್ಟ ಆಯ್ತದೆ. ಸರಿ ಕನವ್ವ ಸೊಸಿಲವ್ವ, ನಿಮ್ಮತ್ತೆ ಹೇಳ್ದಂಗೆ ಕೇಳವ್ವ. ಸರಿ ಕಣ್ರವ್ವ, ನೀವು ಹೇಳ್ದಂಗೆ ನಾನು ಕೇಳ್ತೀನಿ ಕೇಳ್ತೀನಿ ತಂದನಾನ. ಎನ್ನೀರೇ ಶೋಭಾನೆ ಬನ್ನೀರೇ, ಸೋ ಎನ್ನೀರೇ ಶೋಭಾನೆ ಬನ್ನೀರೇ, ಸೋ ಎನ್ನೀರೇ ಶೋಭಾನೆ ಬನ್ನೀರೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.